ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹೇಳ್ತೇನೆ ಸತ್ಯಾಂಶವನ್ನ ಮರೆಮಾಚೋದಕ್ಕೆ ಸಾಧ್ಯ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ ಏನು ಹಗರಣ ಆಗಿದೆ ಈ ಹಗರಣದಿಂದ ನೀವು ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಇವತ್ತ ನಾಳೆ ಸಿ ಇವತ್ತು ಐ ತನಿಖೆ ನೀವು ಕೊಡಲೇಬೇಕಾಗ್ತದೆ ಅಂತ ಪರಿಸ್ಥಿತಿ ಬಂದೇ ಬರ್ತದೆ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಶಾಂತಿಯುತ ಹೋರಾಟಕ್ಕೂ ಕೂಡ ಕಲ್ಲಾಗ್ತಕ್ಕಂಥ ಕೆಲಸ ಏನು ಮಾಡಿದ್ದೀರಿ ಯಾವುದೇ ಕಾರಣಕ್ಕೂ ನಾವಾಗಲಿ ನಮ್ಮ ಕಾರ್ಯಕರ್ತರಾಗಲಿ ಇದರಿಂದ ಹೆದ್ರಕೊಂಡು ಓಡೋಕ್ತ ಪ್ರಶ್ನೆನೇ ಇಲ್ಲ ಈ ಒಂದು ಹೋರಾಟಕ್ಕೆ ಉತ್ತರ ಸಿಗಲೇಬೇಕು ಈ ಭ್ರಷ್ಟಾಚಾರದಲ್ಲಿ ಏನು ಸಿಲುಕಾಕೊಂಡಿದ್ದೀರಿ ಇದಕ್ಕೆ ನ್ಯಾಯ ಸಿಗಲೇಬೇಕು ಏನು ಬಡವರಿಗೆ ಅನ್ಯಾಯ ಆಗಿದೆ ಅದು ನ್ಯಾಯ ಸಿಗಲೇಬೇಕು ಹಾಗಾಗಿ ಎಲ್ಲಿಯವರೆಗೆ ಇವತ್ತು ಮೂಢ ಹಗರಣದಲ್ಲಿ ಸಿ ಬಿ ಐ ತನಿಖೆ ಕೊಡೋದಿಲ್ಲ ನೀವು ರಾಜೀನಾಮೆ ಕೊಡೋದಿಲ್ಲ ಅಲ್ಲಿಯವರೆಗೂ ಕೂಡ ಭಾರತೀಯ ಜನತಾ ಪಾರ್ಟಿ ನಿರಂತರ ಹೋರಾಟನ ಮಾಡ್ತೇವೆ ಈಗಾಗಲೇ ನಮ್ಮನ್ನ ಯಾವುದೇ ಕಡೆ ಮೈಸೂರು ಹೋಗೋದಿಲ್ಲ ಅನ್ನೋದನ್ನು ಹೇಳಿದ್ದಾರೆ ಸದನ ಸದನದ ಒಳಗಡೆನು ಸಹ ಇವತ್ತು ಪ್ರಶ್ನೆಯನ್ನು ಮಾಡ್ತೇವೆ ಇವತ್ತು ಮುಖ್ಯಮಂತ್ರಿಗಳು ನೈತಿಕತೆ ಇದ್ದಿದ್ದೇ ಆದರೆ ಪ್ರಾಮಾಣಿಕತೆ ಇದ್ದಿದ್ದೇ ಆದರೆ ರಾಜೀನಾಮೆ ಕೊಡಬೇಕು ಸದನದ ಒಳಗಡೆನು ಕೂಡ ಹೋರಾಟವನ್ನು ಕೈಗೆತ್ತಿಕೊಳ್ತೇವೆ